ನಮಸ್ತೆ, ನಾನು ನಿಮ್ಮ Chandu. Welcome back to Chandhu Shivu vlog. ಇವತ್ತು ಮಂಗಳವಾರ. ನಿನ್ನೆ ಸೋಮವಾರ ಮತ್ತು ಮಂಗಳವಾರದ ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಗ್ರಾಮ ದೇವತೆಯ ಜಾತ್ರೆ ಕೂಡ ಹತ್ರ ಬರ್ತಾ ಇದೆ. ಹಬ್ಬದ ತಯಾರಿ ಹೇಗೆ ಮಾಡ್ಕೊಳ್ತಾ ಇದ್ದೀನಿ, ಇವತ್ತೇನೇನು ಕೆಲಸ ಮಾಡಿದೆ ಅನ್ನೋ ವೀಡಿಯೋಸ್ಗಳು, ಮತ್ತು ನಾಳೆ ಮಕ್ಕಳದು ರಿಸಲ್ಟ್ ಕೂಡ ಇದೆ, ಅಲ್ಲಿಗೂ ಕೂಡ ಹೋಗಬೇಕು. ಹಾಗಾಗಿ ಇವತ್ತು ಮನೆ ರೂಮ್ ರೂಮ್ ಕ್ಲೀನಿಂಗು ಎಲ್ಲ ಮಾಡಿಕೊಂಡೆ. ಮೂರು ರೂಮ್ ಇದ್ದಾವೆ, ಅದರಲ್ಲಿ ಎರಡು ರೂಮ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೂ ಒಂದು ರೂಮ್ ಇದೆ, ಅದನ್ನು ಕ್ಲೀನ್ ಮಾಡ್ಕೊಬೇಕು. ಮತ್ತು ಇನ್ನು ಅಡುಗೆ ಮನೆ ಪಾತ್ರೆಗಳು ಅವನ್ನೆಲ್ಲ ತೊಳ್ಕೊಬೇಕು. ಹಾಗಾಗಿ ನಾಳೆ ಆ ಕೆಲಸ ಮುಗಿಸ್ಕೊಂಡು ಸ್ಕೂಲ್ ಹತ್ರ ಹೋಗಿ ಬರೋಣ ಅಂತ ಇದ್ದೀನಿ. ಹಾಗಾಗಿ ಇವತ್ತು ಏನೇನು ಕೆಲಸ ಮಾಡಿದೆ ಸೋಮವಾರ ಮತ್ತು ಮಂಗಳವಾರ ಅನ್ನೋದನ್ನ ನೀವು ಕೂಡ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಇದು ಸೋಮವಾರ ಬೆಳಗ್ಗೆ ಅಡುಗೆ ತಿಂಡಿ ಎಲ್ಲ ಮುಗೀತು ಕೆಲಸ. ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೋದೆ. ಎರಡು ಮನೆಯೂ ನಮ್ಮದು ಒಂದು ಫಸ್ಟ್ ಇದ್ದಿದ್ದ ಮನೆ ಮತ್ತು ಈಗಿರೋ ಮನೆ ಎರಡು ಮನೆ ಇದ್ದಾವೆ. ನಾನು ಆ ಮನೆ ಕ್ಲೀನ್ ಮಾಡಬೇಕು ಅಂತ ಹೋದಾಗ ಎರಡು ಮನೆಯವು ಬಾಗಿಲು ತೋರಣಗಳು ಮತ್ತು ಎರಡು ಮನೇಲೂ ಫೋಟೋಸ್ ಇವೆ. ಅದ್ರದ್ದು ಹಾರಗಳು ಎಲ್ಲ ತೊಳೆದು ಒಣ ಹಾಕಿದ್ದೀನಿ. ನೋಡಿ, ಇಲ್ಲಿ ಮನೆ ಕ್ಲೀನ್ ಮಾಡೋಣ ಅಂತ ಬಂದೆ, ಬೆಕ್ಕು ಕೂಡ ಬಂದು ಮಲಿಕೊಂಡಿತ್ತು. ನಾನು ಎರಡು ಮನೆಯೂ ಕ್ಲೀನ್ ಮಾಡಿಕೊಂಡೆ. ನನಗೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಎರಡು ದಿವಸದಿಂದ ಹುಷಾರಿಲ್ಲ. ಹಾಗಾಗಿ ಅಮ್ಮ ಅವರೇ ಸಗಣಿ ತೊಗೊಂಬಂದು ಸಾರಿಸಿ ರಂಗೋಲಿ ಹಾಕ್ತಾಯಿದ್ದಾರೆ. ನಾನು ಬೆಳಗ್ಗೆನೇ ಮಧ್ಯಾಹ್ನ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಆದರೂ ಊಟ ಆದಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಟು ತಿರ್ಗಾ ಇನ್ನೊಂದು ಸಲ ಅಡುಗೆ ಮನೆ ಮತ್ತು ಹಾಲು ಎರಡನ್ನೂ ಕೂಡ ಕ್ಲೀನ್ ಮಾಡಿಕೊಂಡೆ. ಅಂದರೆ ನಾನು ಎರಡು ಸಲ ನೆಲ ಒರೆಸ್ತೀನಿ ಅವತ್ತು, ಸೋಮವಾರ ಮತ್ತು ಶುಕ್ರವಾರ ನಂದು ಲಾಗ್ ಇದೇ ಥರನೇ ಇರುತ್ತೆ. ನೋಡಿ, ಇಲ್ಲಿ ಅಡುಗೆ ಮನೆಯೂ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಅಂದರೆ ಕ್ಲೀನ್ ಮಾಡಿದ್ದೀವಿ ಅಂದರೆ ಪಾತ್ರೆಯನ್ನು ತೊಳೆದ್ರೂ ಕೂಡ ಅಷ್ಟೇ, ನಾನು ಪೂರ್ತಿ ಎಲ್ಲವನ್ನು ತೊಳೆದೇ ಇರಲ್ಲ, ಅನ್ನೋದೊಂದು ಇಟ್ಟಿರ್ತೀನಿ. ಇಲ್ಲಾಂದರೆ ಅನ್ನ ಇರಲಿಲ್ಲ ಅಂದರೂ ಪರವಾಗಿಲ್ಲ, ಮುದ್ದೆ ತಪ್ಪಲೆಗೆ ಸ್ವಲ್ಪ ಅನ್ನ ಹಾಕಿ ಇಟ್ಟಿರ್ತೀನಿ ನಾನು. ಬರೀ ತಪ್ಪಲೆ ಅಂತೂ ಮಡಗಬಾರ್ದು. ಹಾಗಾಗಿ ಇದು ನಾನು ನಾಳೆಗೆ ಅಂತೇಳಿ ಸೌತೆಕಾಯಿ ಜ್ಯೂಸು ತುರಿದು ಹಾಕಿ ನೆನೆಸಿಟ್ಟೀನಿ. ಮತ್ತು ಡ್ರೈ ಫ್ರೂಟ್ಸ್ನೂ ಕೂಡ ನೆನೆಸಿಟ್ಟಿದ್ದೆ. ಏನಕ್ಕೆ ಅಂದರೆ ಬರೀ ತ ಮನೆಯಲ್ಲಿ ಖಾಲಿ ಅಕ್ಷಯ ಪಾತ್ರೆ ಥರ ಇರಬೇಕಂತೆ, ಹಾಗಾಗಿ ಖಾಲಿ ಇರಬಾರ್ದು ಅಂತ, ಹಾಗಾಗಿ ಸ್ವಲ್ಪ ಅನ್ನನಾರ ಇಟ್ಟೇ ಇಟ್ಟಿರ್ತೀನಿ. ಇನ್ನು ಬೆಳಗ್ಗೆ ಮಂಗಳವಾರ ಬೆಳಗ್ಗೆ ಐದುವರೆಗೇ ಎದ್ದೆ ನಾನು. ಐದುವರೆಗೆ ಎದ್ದು ಬೆಳಗ್ಗೆ ನೋಡಿ, ಇನ್ನೂ ಯಾರೂ ಕೂಡ ಎದ್ದಿಲ್ಲ. ಬೆಳಗ್ಗೆ ಐದೂವರೆ ಇರೋದ್ರಿಂದ ಇಲ್ಲಿ ಎಲ್ಲ ಬೆಳಕಾದ ಮೇಲೇ ಏಳೋದು. ನಾನು ಬೇಗ ಎದ್ದೆ ಇವತ್ತು. ಪೂಜೆ ಮಂಗಳವಾರ ವಾರ ಇರೋದ್ರಿಂದ ನಾನು ಮಂಗಳವಾರ ಶುಕ್ರವಾರ ಬೇಗ ಎದ್ದೇಳ್ತೀನಿ. ಮತ್ತು ಇವಾಗ ಸ್ಕೂಲೆಲ್ಲ ರಜೆ ಇರೋದ್ರಿಂದ ಒಂದು ಸ್ವಲ್ಪ ಲೇಟೇನೆ ಎದ್ದೇಳೋದು, ಆರು ಆರೂವರೆಗೆ. ಸ್ಕೂಲಿದ್ದರೆ ಮಾತ್ರ ಬೇಗ ಎದ್ದೇಳ್ತೀನಿ. ಈಗ ಅಲ್ಲಿ ಎದ್ದು ಆಚೆ ಬಂದೆ ನೋಡಿ, ಯಾರು ಕೂಡ ಎದ್ದಿಲ್ಲ ಇನ್ನೂ. ಎದ್ದು ನಾನು ಕೂಡ ಬಾಗಿಲಿಗೆ ಬಾಗಿಲು ಕಸ ಗುಡಿಸ್ತಾ ಇದ್ದೀನಿ. ಬಾಗಿಲಿಗೆ ಇಟ್ಟಿದ್ವಲ್ಲ ಹೂಗಳು ಮತ್ತು ಧೂಳು ಧೂಳು ಇದೆಲ್ಲ ತುಂಬಿಕೊಂಡಿರುತ್ತೆ, ಗಾಳಿ ಬೀಸುತ್ತಲ್ಲ, ಹಾಗಾಗಿ ಧೂಳೆಲ್ಲ ಇರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಬೆಳಗ್ಗೆ ನಂದು ರೋಟೀನ್ ಇದೇ ಥರನೇ ಇರುತ್ತೆ. ವಾರ ಇಲ್ದಿದ್ರು ನಾನು ಎದ್ದ ತಕ್ಷಣವೇ ಕಸನೇ ಗುಡಿಸೋದು ಆಚೆ ಬಂದು. ನೋಡಿ, ಫಸ್ಟು ಆಚೆ ಕಸ ಗುಡಿಸಿ ಆಮೇಲೆ ಬಾಗಿಲಿಗೆ ನೀರು ಹಾಕಿ ಒಳಗಡೆ ಹೋಗ್ತೀನಿ. ಕಸ ಎಲ್ಲ ಗುಡಿಸ್ಕೊಂಡಾಯಿತು. ಕಸ ಎಲ್ಲ ಗುಡಿಸ್ಕೊಂಡು ಆದಮೇಲೆ ಬಾಗಿಲಿಗೆಲ್ಲ ನೀರು ಹಾಕಿದೆ ನಾನು. ಬಾಗಿಲಿಗೆ ನೀರು ಹಾಕಿ ಅಂದರೆ ಸಪ್ರೇಟ್ ಹೊಸ್ಲನ್ನೇ ಒರೆಸೋದಕ್ಕೆ ಒಂದು ಸಪ್ರೇಟ್ ಬಟ್ಟೆ ಇಟ್ಕೊಂಡಿದ್ದೀನಿ ನೋಡಿ. ಅದರಲ್ಲಿನೇ ನಾನು ಹೊಸ್ಲನ್ನು ಒರೆಸೋದು, ಬೇರೆ ಬಟ್ಟೆಲೆಲ್ಲ ಒರೆಸಲ್ಲ. ಅದಕ್ಕೆ ಹಾಗೆ ಅಂತಲೇ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ನಾನು ಸ್ನಾನ ಆದಮೇಲೇ ರಂಗೋಲಿ ಹಾಕೋಣ ಅಂತ ಹೇಳಿ ಬಾಗಿಲೊಂದು ಒರೆಸ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಸ್ನಾನ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ನೋಡಿ, ನಾನು ಮೊದಲು ಇದನ್ನೇ ಕ್ರೀಮ್ ಯೂಸ್ ಮಾಡೋದು ಫೇಸಿಗೆ. ಬೆಳಗ್ಗೆ ಹೊತ್ತು ಮುಖ ತೊಳ್ಕೊತಿದ್ದಂಗೆ ಇದನ್ನು ಹಾಕೊತೀನಿ, ಕ್ರೀಮು ಯೂಸ್ ಮಾಡ್ಕೊತೀನಿ. ಫಸ್ಟು ಫೇಸಲ್ಲಿ ಮೊಡವೆ ಅಂದರೆ ದ ಆಗ್ತಿತ್ತು, ಇವಾಗೇನು ಆಗಲ್ಲ ಅದನ್ನು ಯೂಸ್ ಮಾಡ್ಕೊಳೋದ್ರಿಂದ. ಇದು ನಮ್ಮ ತೋಟದಲ್ಲಿನೇ ಬೆಳೆದಿರೋಂಥ ಹೂಗಳು. ಅಮ್ಮ ಸೋಮವಾರನೇ ಸಂಜೆ ಕುಯ್ಕೊಂಡು ಬಂದು ಎಲ್ಲ ಕಟ್ಟಿಟ್ಟಿದ್ದಾರೆ. ಮಂಗಳವಾರ ಬೆಳಗ್ಗೆನೇ ಪೂಜೆ ಮಾಡ್ತೀನಿ ಅಂತ ಗೊತ್ತಲ್ಲ, ಹಾಗಾಗಿ ಅವರು ಹೂವು ಎಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಟಿದ್ದರು.
ನಾನಿನ್ನ ಕಾಡುವೆ ಜೊತೆಯಾಗಿ
ನೋಡಿ, ಪೂಜೆ ಕೂಡ ಆಯಿತು. ಏನಿದು ಹಾಡು ಹೇಳ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಅವರು ಸಿಂಗಿಂಗ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಹಾಡು ಹೇಳೋ ಸ್ಮೂಲು ಹ್ಯಾಪ್ ಇದರಲ್ಲಿ ಸಿಂಗಿಂಗ್ ಮಾಡ್ತಾರೆ, ಮತ್ತು ಈವೆಂಟ್ಸ್ಗೆಲ್ಲ ಹೋಗ್ತಾರೆ. ಹಾಗಾಗಿ ಹಾಡು ಹೇಳ್ತಾ ಇರ್ತಾರೆ, ಮನೆಯಲ್ಲೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ನಾನು ಪೂಜೆ ಎಲ್ಲ ಮುಗಿದ ಮೇಲೆ ಒಲೆ ಎಲ್ಲ ಕ್ಲೀನ್ ಮಾಡಿಕೊಂಡೆ ಬಂದು. ಒಲೆಯಲ್ಲೇ ಅಡುಗೆ ಮಾಡೋದ್ರಿಂದ ನಾನು ಅಡುಗೆ ಒಲೆನೆಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡಿ, ವಡೆ ಇವತ್ತು ತಿಂಡಿ ಮಾಡಿಲ್ಲ, ಇವತ್ತು ಅಡುಗೆನೇ ಮಾಡ್ತಾಯಿದ್ದೀನಿ. ಮಕ್ಕಳು ಕೂಡ ಅನ್ನ ಸಾಂಬಾರು ಊಟ ಮಾಡ್ತಾರೆ, ಹಾಗಾಗಿ ನಾನು ಇವತ್ತು ಅಡುಗೆನೇ ಮಾಡಿ ಮಾಡಿದ್ದೀನಿ. ನೋಡಿ, ಇವತ್ತು ರಗ್ಗೆಲ್ಲ ತೊಳೆದಾಕಿದ್ದೀನಿ. ರಗ್ಗುಗಳು ಮತ್ತು ಸೋಫಾ ಸೆಟ್ಟು ಬಟ್ಟೆಗಳು. ನಾನು ಸೋಫಾದು ಎರಡು ಸೆಟ್ಟಿದೆ, ಹಬ್ಬದಲ್ಲಿ ಬೇರೆ ಹಾಕೋದು ಮತ್ತು ಡೈಲಿ ಯೂಸಿಗೆ ಬೇರೆ ಮಡಿಕೊಂಡಿದ್ದೀನಿ. ಅದನ್ನು ತೊಳೆದಾಕಿದ್ದೀನಿ. ರಗ್ಗುಗಳನ್ನೆಲ್ಲ ಇವೆಲ್ಲ ನಾವು ಡೈಲಿ ಯೂಸ್ ಮಾಡೋವೇ ರಗ್ಗುಗಳು. ವಾಷಿಂಗ್ ಮಿಷಿನಿಗೂ ಕೂಡ ಬಟ್ಟೆಗಳನ್ನ ಹಾಕಿದ್ದೆ. ನಾನು ಇಷ್ಟೊಂದು ಬಟ್ಟೆಗಳನ್ನ ಮಾಡ್ಕೊಳ್ತಾನೆ ಇರಲಿಲ್ಲ. ನನಗೆ ಎರಡು ದಿವಸ ಮನೇಲಿರಲಿಲ್ಲ, ಫಂಕ್ಷನ್ಗೆ ಹೋಗಿದ್ವಲ್ಲ ದೇವಸ್ಥಾನದ ಓಪನಿಂಗಿಗೆ, ಮತ್ತು ಎರಡು ದಿವಸ ಹುಷಾರಿಲ್ದಲೇ ಮಲಿಕೊಂಡಿದ್ನಲ್ಲ, ಹಾಗಾಗಿ ಬಟ್ಟೆಗಳು ಕೂಡ ಜಾಸ್ತಿ ಆಗಿದ್ದಾವೆ ಅಂತಲೇ ಹೇಳ್ಬೋದು. ನಾನು ಆ ಕೆಲಸ ಎಲ್ಲ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ನೋಡಿ ಒಂದು ಕಾಲಾಗಿದೆ ಅಲ್ಲೇ. ನಾನು ಕೂಡ ಊಟ ಮಾಡಿ ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೋದೆ. ನೋಡಿ, ಮೇಲಿದ್ದವೆಲ್ಲ ತೆಗ್ದಿಟ್ಟಿದ್ದೀನಿ, ಅದನ್ನೆಲ್ಲ ಒರೆಸಿ ಇವಾಗ ಮೇಲೆ ಜೋಡಿಸ್ಕೊಬೇಕು. ಹಾಗೆ ಹಾಸಿಗೆಗಳ್ನು ಕೂಡ ಬಿಸಿಲಿಗೆ ಹಾಕಿದ್ದೀನಿ. ದಿಂಬುಗಳು ಇವು ನಾವು ಹಾಕೊಳೋ ಅಂಥವು. ಇದನ್ನ ಎತ್ತಕೊಂಬರೋ ಅಷ್ಟೊತ್ತಿಗೆ ಎಷ್ಟು ಸಾಹಸ ಪಟ್ವು ಅಂದರೆ ನಾನು ನನ್ನ ಮಗ ಎತ್ತಕ್ಕಾಗಲ್ಲ, ಕೆಳಗಡೆ ಇಡಿಸ್ಕೊಂಡಿದ್ದೀವಿ, ಈಚೆ ತರೋಕ್ಕಾಗಲ್ಲ ಅನ್ನೋಗಾಯಿತು. ಹೇಗೋ ತಂದು ಒಣಹಾಕಿದ್ವು. ನೋಡಿ, ಇವನು ಎಲ್ಲ ಕೊಡವಿ ಬಿಸಿಲಲ್ಲಿ ಒಣಹಾಕಿ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ರೂಮೆಲ್ಲ ಜೋಡಿಸ್ಕೊಂಡಿದ್ದಾಯಿತು. ಇನ್ನೂ ಒಂದು ರೂಮ್ ಬಾಕಿ ಇದೆ, ಅದೊಂದು ಕ್ಲೀನ್ ಮಾಡ್ಕೊಬೇಕು. ಅದೇನು ಜಾಸ್ತಿ ಇಲ್ಲ, ಅಲ್ಲೇನು ಯಾರೂ ಮಲಗೋದಿಲ್ಲ, ಹಾಗಾಗಿ ಕ್ಲೀನ್ ಮಾಡ್ಕೊಬೋದು ಅಂತ ಸುಮ್ಮನಾಗಿದ್ದೀನಿ. ಮತ್ತು ಸಂಜೆ ಅಮ್ಮ ದುಡ್ಡು ಕೊಟ್ಟು ಬಂದಿದ್ದರು ಹುಣ್ಸೆಹಣ್ಣಿಗೆ, ಅವರು ಹುಣ್ಸೆಹಣ್ಣು ಬರೆದಿದ್ರಂತೆ, ಹಾಗಾಗಿ ಹುಣ್ಸೆಹಣ್ಣ ತಂದು ಕೊಟ್ಟಿದ್ದರು. ನೋಡಿ, ಕ್ಲೀನ್ ಮಾಡ್ತಾ ಇದ್ದಾರೆ. ನಾನೇನು ಹೋಗಲಿಲ್ಲ ಕ್ಲೀನ್ ಮಾಡೋದಕ್ಕೆ. ನಾನು ಸಂಜೆ ಆಗಿತ್ತಲ್ಲ, ಹಾಗಾಗಿ ಕಾಫಿ ಟೀ ಮಾಡಿಕೊಂಡು ಒಳಗಡೆ ಕೆಲಸ ಮಾಡ್ಕೊಳ್ತಾ ಇದ್ದೆ. ರಗ್ ಬಟ್ಟೆ ಎಲ್ಲ ಎತ್ತಿಟ್ಕೊಳೋದು, ಬಟ್ಟೆ ಎಲ್ಲ ತೊಳೆದಾಕಿದ್ನಲ್ಲ ರಗ್ಗುಗಳು ಅದೆಲ್ಲ ನೋಡು ನೋಡಿ ಮಗಳು ಮ್ಯಾಗಿ ಮಾಡಿಕೊಂಡು ತಿಂತಾಯಿದ್ದಾಳೆ. ನನಗೂ ಸ್ವಲ್ಪ ಕೊಟ್ಟಿದ್ಲು, ಆದರೆ ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ಹಾಕಬೇಕಾಗಿತ್ತು, ಜಾಸ್ತಿ ನೀರು ಹಾಕಿ ಮಾಡಿಬಿಟ್ಟಿದ್ಲು. ಪರವಾಗಿಲ್ಲ ಬಿಡಿ, ಅವಳು ಮಾಡೋದು ಆಮೇಲೆ ಕಲ್ತ್ಕೊತಾಳೆ ಅಂತ ಸುಮ್ಮನಾದೆ. ನೋಡಿ, ಬೆಕ್ಕು ಆರಾಮಾಗಿ ಮಲಿಕೊಂಡಿದೆ. ಇದು ನಮ್ಮ ಪಕ್ಕದ ಮನೆಯವರು ಸಾಂಬಾರ್ಗೆ ಹಾಕಿ ಅಂತ ತಂದಿಟ್ಟು ಹೋಗಿದ್ರು. Thank you.